ಸ್ನೇಹಿತರೆ ನಮಸ್ಕಾರ. ಕೆಲವೊಂದು ಜ್ಯೋತಿಷಿಗಳು ಹೇಳುವಂಥ ಭವಿಷ್ಯವಾಣಿಗಳು, ಕೆಲವೊಬ್ಬರು ಸ್ವಾಮೀಜಿಗಳು ನುಡಿಯುವಂಥ ಕಾರ್ಣಿಕದ ನುಡಿಗಳು, ಕೆಲವೊಂದು ಈ ಭವಿಷ್ಯದಲ್ಲಿ ಹೀಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳುವಂತಹ ವಾಣಿಗಳು, ಇವೆಲ್ಲದೂ ಕೂಡ ಅಚ್ಚರಿ ಅಂತೇಳಿ ಅನ್ಸಿದ್ರು ಕೂಡ ಕೆಲವೊಂದು ಸಲ ವಿಸ್ಮಯ ಮಾಡಿಬಿಡ್ತವೆ. ಅದೇ ರೀತಿ ನಮ್ಮಲ್ಲಿ ಸಾಕಷ್ಟು ಕಾಲಜ್ಞಾನಿಗಳು ಈ ಭವಿಷ್ಯವಾಣಿಯ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಬಟ್ ನಮ್ಮ ರಾಜ್ಯದ, ಅದು ಕೂಡ ಹಾಸನದ ಕೋಡಿಮಠದ ಕೋಡಿಶ್ರೀಗಳು ಏನಾದರೂ ಹೇಳಿದ್ರು ಅಂತ ಹೇಳಿದ್ರೆ ಅಲ್ಲಿ ನಿಜ ಆಗೇ ಆಗುತ್ತೆ ಅನ್ನುವಂಥ ಮಾತುಗಳು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಇದ್ದಾವೆ. ಅವರು ಕೆಲವೊಂದು ವಿಚಾರಗಳನ್ನು ವೈಭವೀಕರಿಸ್ತಾರೆ, ಕೆಲವೊಂದು ವಿಚಾರಗಳನ್ನು ಹೆದರಿಸ್ತಾರೆ ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ಮಾತನಾಡೋದಿದೆ. ಆದರೆ ಅವರು ಹೇಳುವಂಥ ವಿಚಾರ ಭಯಪಡಿಸುವಂಥ ವಿಚಾರವೇ ಆಗಿದ್ರೂ ಕೂಡ ಅದರ ಬಗ್ಗೆ ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗುತ್ತೆ. ಜೊತೆಗೆ 100ಕ್ಕೆ 100 ಅವರು ಹೇಳುವಂಥ ಮಾತುಗಳು ನಿಜ ಆಗುತ್ತೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ನಮ್ಮ ನಡುವೆ ಇದ್ದಾವೆ. ಅದಕ್ಕೆ ಪೂರಕವಾಗಿ ಈಗ ಮತ್ತೊಂದು ವಿಚಾರವೂ ಕೂಡ ಸತ್ಯ ಆಗಿದೆ. ಇತ್ತೀಚೆಗೆ ಪದೇ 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 ಒಂದು ಭವಿಷ್ಯವಾಣಿಯನ್ನ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಹೇಳ್ತಾನೆ ಬಂದಿದ್ರು. ಎಲ್ಲೇ ಹೋದ್ರೂ ಕೂಡ ಒಂದು ವಿಚಾರವನ್ನ ತಿಳಿಸ್ತಾ ಇದ್ರು, ಒಂದು ಆಘಾತದ ಬಗ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು. ಈಗ ಆ ಆಘಾತದ ಎಚ್ಚರಿಕೆ ನಿಜವಾಗಿದೆ. ಈ ಮೂಲಕ ಕೋಡಿ ಸ್ವಾಮೀಜಿಯ ಭಯಾನಕ ಭವಿಷ್ಯ ನಿಜ ಆಗಿದೆ. ಈ ಮೂಲಕ ಕೋಡಿಮಠದ ಶ್ರೀಗಳು ಹೇಳುವಂತ ಮಾತುಗಳನ್ನ ನಂಬದೇ ಇದ್ರೆ ಮತ್ತು ಹೆಚ್ಚು ಗಮನವನ್ನು ಹರಿಸದೇ ಇದ್ರೆ ಏನಾಗುತ್ತೆ ಅನ್ನುವಂತಹ ಎಚ್ಚರಿಕೆ ಮುನ್ಸೂಚನೆ ಸಿಕ್ಕಿದಂತಾಗಿದೆ. ಈ ಮೂಲಕ ಕೋಡಿಮಠದ ಶ್ರೀಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದವರಿಗೆ ಒಂದು ಸ್ಪಷ್ಟವಾದಂಥ ಉತ್ತರ ಸಿಕ್ಕಿದೆ. ಜೊತೆಗೆ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಶಕ್ತಿ ಎಂಥದ್ದು, ಅಲ್ಲಿರುವಂಥ ತಾಳೆಗರಿಯ ಭವಿಷ್ಯ ಇನ್ನೂ ಕೂಡ ಸಾಕಷ್ಟು ಇಂತಹ ಭಯಾನಕ ಸಂಗತಿಗಳನ್ನು ಬರೆದಿಟ್ಟಿದೆ ಅನ್ನೋದನ್ನು ಬಹುಶಃ ಯಾರೂ ಕೂಡ ಮರೆಯೋಕೆ ಸಾಧ್ಯವಿಲ್ಲ ಮತ್ತು ಅನುಮಾನಿಸೋಕ್ಕೂ ಕೂಡ ಸಾಧ್ಯವಿಲ್ಲ. ಹಾಗಾದರೆ ಕೋಡಿಮಠದ ಶ್ರೀಗಳು ಹೇಳಿದಂಥ ಅದ್ಯಾವ ಭವಿಷ್ಯವಾಣಿ ಈಗ ಸತ್ಯವಾಯಿತು, ಅದರ ಇಂಪ್ಯಾಕ್ಟ್ ಹೇಗಾಗಿದೆ, ಇದು ಮುಂದುವರೆದು ಎಲ್ಲಿಗೆ ಹೋಗಿ ತಲುಪುತ್ತೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ಕೋಡಿಮಠದ ಶ್ರೀಗಳು ಒಂದು ಬಾರಿ ಭವಿಷ್ಯವಾಣಿಯನ್ನು ನುಡಿದ್ರು, ಒಂದು ಬಾರಿ ಕಾರಣಿಕವನ್ನು ನುಡಿದ್ರು, ಒಂದು ಬಾರಿ ಮಾಧ್ಯಮಗಳ ಮೈಕ್ಗಳ ಮುಂದೆ ಒಂದು ತುಟಿಯನ್ನು ಬಿಚ್ಚಿದ್ರು ಅಂತ ಹೇಳಿದ್ರೆ ಸಾಕಷ್ಟು ಆಘಾತಕಾರಿ ಮತ್ತು ಆತಂಕಕಾರಿ ಅಂಶಗಳು ಉಲ್ಲೇಖ ಆಗ್ತವೆ ಅನ್ನೋದು 100ಕ್ಕೆ 100 ಸತ್ಯ. ಯಾವುದೇ ಒಂದು ಪ್ರಿಪ್ರೇಷನ್ ಇಲ್ಲದೆ ಮತ್ತು ಯಾವುದೇ ರೀತಿಯಾದಂತಹ ಅಳುಕಿಲ್ಲದೆ ಯಾವುದೇ ರೀತಿಯ ವಿಚಾರವನ್ನು ಕೂಡ ನೇರವಾಗಿ ಮತ್ತು ಧೈರ್ಯವಾಗಿ ಹೇಳುವಂತಹ ಏಕೈಕ ಜ್ಯೋತಿಷ್ಯವಾಣಿಯನ್ನು ಹೇಳುವಂಥ ಕಾಲಜ್ಞಾನಿ ಅಥವಾ ಸ್ವಾಮೀಜಿ ಅಂತ ಹೇಳಿ ಇದ್ರೆ ಅದು ಕೋಡಿಮಠದ ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳು. ಹೌದು, ಈ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ನುಡಿಯುವಂತಹ ಯಾವ ಭವಿಷ್ಯವಾಣಿ ಕೂಡ ಸುಳ್ಳಾಗಿಲ್ಲ ಅನ್ನುವಂಥ ನಂಬಿಕೆ ಇಲ್ಲಿನ ಭಕ್ತರದ್ದು. ಅದರಲ್ಲೂ ಕೂಡ ಇತ್ತೀಚೆಗೆ ಅವರು ಸಾಕಷ್ಟು ವಿಚಾರಗಳನ್ನು ಹೇಳಿದರು. ಮಳೆ ಆಗೋಕೆ ಶುರುವಾದರೆ ಮಳೆಯನ್ನು ನಿಲ್ಲಿಸೋಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅದು ನಿಜವಾಗ್ತಿದೆ.
ಈಗಾಗಲೇ ಸೈಕ್ಲೋನ್ ಎಫೆಕ್ಟೋ, ಇನ್ನೊಂದು ಎಫೆಕ್ಟೋ, ಮತ್ತೊಂದು ಎಫೆಕ್ಟೋ, ಕರ್ನಾಟಕದ ಬಹುತೇಕ ಭಾಗಗಳು ಮಳೆಯಿಂದ ತತ್ತರಿಸಿ ಹೋಗಿದ್ದಾವೆ. ಮೊದಲ ಮಳೆಯೇ ಈ ರೀತಿ ಹೊಡೆತವನ್ನು ಕೊಡ್ತಾ ಇದ್ರೆ ಮುಂದಿನ ಮಳೆಗಳ ಕತೆ ಏನು ಅನ್ನುವಂಥ ಆತಂಕದಲ್ಲಿ ಜನರು, ರೈತರು ಎಲ್ಲರೂ ಕೂಡ ಇದ್ದಾರೆ. ಈಗಾಗಲೇ ಸಾಕಷ್ಟು ಕಡೆ ಅವಘಡಗಳ ಮೇಲೆ ಅವಘಡಗಳು ಸಂಭವಿಸ್ತಿದ್ದಾವೆ. ಈ ರೀತಿಯಾದಂಥ ಎಚ್ಚರಿಕೆಯನ್ನು ಕೊಡೋದ್ರಲ್ಲಿ ಇದೇ ಕಾಲಜ್ಞಾನಿ ಎಕ್ಸ್ಪರ್ಟ್ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಇದೇ ಕಾಲಜ್ಞಾನಿ ಈಗ ಮತ್ತೊಂದು ವಿಚಾರವನ್ನು ಕೂಡ ಹೇಳಿದ್ರು, ಅದು ಕೂಡ ಸತ್ಯ ಆಗಿದೆ ಅನ್ನೋದನ್ನ ಇತ್ತೀಚೆಗೆ ನಡೆದಂತಹ ಒಂದು ಘಟನೆಯಲ್ಲಿ ಗೊತ್ತಾಗ್ತಿದೆ. ಹೌದು, ಇರಾನ್ ಅಧ್ಯಕ್ಷ ಇಬ್ರಾಹಿಂ ರೈಸಿ ಹೆಲಿಕಾಪ್ಟರ್ ಪತನದಲ್ಲಿ ಸಾವನ್ನಪ್ಪಿದ್ದಾರೆ, ದುರಂತವಾಗಿ ಅಂತ್ಯವನ್ನು ಕಂಡಿದ್ದಾರೆ. ಇದೀಗ ಯಾವಾಗ ಈ ಘಟನೆ ನಡೀತೋ ಅದೇ ಸಂದರ್ಭದಲ್ಲಿ ಕೋಡಿ ಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮಿಗಳು ನುಡಿದಂತಹ ಭವಿಷ್ಯವಾಣಿಯು ಕೂಡ ನಿಜವಾಯಿತು ಅನ್ನುವಂಥ ಚರ್ಚೆಗಳು ಶುರು ಆಗಿದ್ದಾವೆ. ಹೌದು, ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿ ಹೆಲಿಕಾಪ್ಟರ್ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಇವರ ಜೊತೆಗೆ ಇರಾನ್ನ ವಿದೇಶಾಂಗ ಸಚಿವ ಹುಸೇನ್ ಅಮೀರ್ ಅಲ್ಜಾಹಿಯನ್ ಕೂಡ ಕೊನೆಯುಸಿರನ್ನ ಎಳೆದಿದ್ದಾರೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಸೇರಿ ವಿವಿಧ ರಾಷ್ಟ್ರಗಳ ಮುಖ್ಯಸ್ಥರು ಈ ಘಟನೆಗೆ ಸಂತಾಪವನ್ನು ಸೂಚಿಸಿದ್ದಾರೆ. ಜೊತೆಗೆ ಜಗತ್ತಿನಲ್ಲಿ ಬೆಚ್ಚಿ ಬೀಳುವಂತ ಒಂದು ಘಟನೆ ಇದು ಅಂತಾನೆ ಹೇಳ್ಬೋದು. ಇದೀಗ ಕೋಡಿಮಠದ ಶ್ರೀಗಳು ಕೂಡ ಇದೇ ಘಟನೆಯ ಬಗ್ಗೆ ಹೇಳಿದಂತಹ ಭವಿಷ್ಯವಾಣಿ ನಿಜವಾಗಿದೆ ಅನ್ನುವಂಥ ಚರ್ಚೆಗಳು, ಅನುಮಾನಗಳು ಹುಟ್ಟಿಕೊಂಡಿದೆ. ಹೌದು, ನೀವೇ ಯೋಚನೆ ಮಾಡಿ, ಒಂದು ದೇಶದ ಪ್ರಧಾನಿ ಈ ರೀತಿ ಹೆಲಿಕಾಪ್ಟರ್ ದುರಂತದಲ್ಲಿ ಜೀವವನ್ನು ಕಳ್ಕೊಳ್ತಾರೆ, ತೀರಿಕೊಳ್ತಾರೆ ಅಂತ ಹೇಳಿದ್ರೆ ಯಾರಿಗೆ ತಾನೇ ನಂಬೋಕೆ ಸಾಧ್ಯವಿದೆ? ಯಾರಿಗೆ ತಾನೇ ಅದನ್ನ ಪರ್ಯಾಯವಾಗಿ ಆಲೋಚನೆ ಮಾಡೋಕೆ ಸಮಯ ಇದೆ ಅಂತೇಳಿ. ಆದರೆ ಒಬ್ಬ ಪ್ರಧಾನಿಗೆ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ ಅದು ದುರಂತ ಅಲ್ಲದೆ ಇನ್ನೇನು, ಆತನ ಕೊನೆಯ ಕಳೆ ಬರಹ ಅಲ್ಲದೆ ಮತ್ತೇನು ಅನ್ನೋದು ಇಲ್ಲಿ ಸಾಕಷ್ಟು ಜನ ಕೇಳ್ತಿರುವಂಥ ಪ್ರಶ್ನೆ. ವಿಧಿಯಾಟ ಅಂದ್ರೇನೆ ಹಾಗೆ, ಯಾರು, ಏನು, ಹೇಗೆ, ಎಲ್ಲಿ, ಯಾವ ರೀತಿ ಅಂತ್ಯ ಆಗಬೇಕು ಅಂತೇಳಿ ಮುಂಚೆನೆ ನಿರ್ಧಾರ ಆಗಿರುತ್ತೆ. ಅದೇ ರೀತಿ ಪೂರ್ವ ನಿರ್ಧಾರಿತ ರೀತಿಯೇ ಇಲ್ಲೂ ಕೂಡ ನಡೆದು ಹೋಗಿದೆ. ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಶ್ರೀಗಳು ಈ ವರ್ಷದ ಆರಂಭದಲ್ಲಿ ಒಂದು ಭವಿಷ್ಯವನ್ನು ನುಡಿದಿದ್ರು. ಜಗತ್ತಿನಲ್ಲಿ ಒಂದೆರಡು ಪ್ರಧಾನಿಗಳ ಸಾವಾಗುವಂಥ ಲಕ್ಷಣಗಳು ಕಾಣಿಸ್ತಿದೆ, ಕೊನೆಯುಸಿರೆಳುವಂತಹ ಲಕ್ಷಣಗಳು ಕಾಣಿಸ್ತಿದೆ, ಜೊತೆಗೆ ಜಗತ್ತಿನ ದೊಡ್ಡ ಸಂತರ ಕೊಲೆಯೂ ಕೂಡ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಈಗಾಗಲೇ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಶ್ರೀಗಳು ಭವಿಷ್ಯವನ್ನ ನುಡಿದಂತಹ ವಿಚಾರದಲ್ಲಿ ಒಂದು ಭವಿಷ್ಯವಾಣಿ ನಿಜ ಆಗಿದೆ. ಅಲ್ಲದೆ ಕಳೆದ ವರ್ಷಕ್ಕಿಂತನೂ ಕೂಡ ಹೆಚ್ಚು ಸಂಕಷ್ಟಗಳು ಈ ವರ್ಷ ಜಗತ್ತಿಗೆ ಎದುರಾಗಿದೆ ಎನ್ನುವಂಥದ್ದು ಕೋಡಿಮಠದ ಶ್ರೀಗಳು ಆತಂಕಕಾರಿ ಭವಿಷ್ಯವಾಣಿಯನ್ನ ಈ ಹಿಂದೆನೇ ಹೇಳಿದರು. ಅದರ ಪ್ರಕಾರವಾಗಿ ಒಂದೊಂದೇ ಒಂದೊಂದೇ ಘಟನೆಗಳು ಈಗಾಗಲೇ ಶುರುವಾಗಿದ್ದಾವೆ. ನಾನು ಈಗಾಗಲೇ ಹೇಳಿದಂತೆ ಮಳೆ ಬಿಟ್ಟು ಬಿಡದೆ ಬಾರಿಸ್ತಿದೆ. ಈ ಮಳೆ ಇದೇ ರೀತಿ ಹಿಡ್ಕೊಂಡು ಬಿಡ್ತು ಅಂತ ಹೇಳಿದ್ರೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ. ಅದೇ ಕಾರಣಕ್ಕೆ ಕೋಡಿಮಠದ ಶ್ರೀಗಳು ಈ 2024ರನ್ನ ಅತ್ಯಂತ ಅಪಾಯಕಾರಿ ವರ್ಷ ಅಂತ ಹೇಳಿ ಕರೆದಿದ್ರು. ಈ ಕಾಲದಲ್ಲಿ ಅನೇಕ ದುರ್ಘಟನೆಗಳು ನಡೆಯಲಿಕ್ಕಿದೆ ಎನ್ನುವಂಥ ಮಾತನ್ನ ಹೇಳಿದ್ರು. ಶ್ರೀಗಳು ಈ ಭವಿಷ್ಯ ನುಡಿದ ತಿಂಗಳಿನ ಒಳಗೆ ಈಗಾಗಲೇ ಸಾಕಷ್ಟು ಘಟನೆಗಳು ನಡೆದು ಹೋಗಿದ್ದಾವೆ. ಫಾರ್ ಎಕ್ಸಾಂಪಲ್, ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತಹ ಬಾಂಬ್ ಸ್ಫೋಟ ಇರ್ಬೋದು.
ಅದಾದ ಬಳಿಕ ಗದಗದಲ್ಲಿ ಜನವರಿ 26ರಂದು ನುಡಿದಂತಹ ಭವಿಷ್ಯವಾಣಿಯ ಪ್ರಕಾರ 6 ತಿಂಗಳ ಒಳಗಡೆ ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿ ಹೆಲಿಕಾಪ್ಟರ್ ದುರಂತದಲ್ಲಿ ಕೊನೆಯುಸಿರನ್ನ ಎಳೆದಿರುವಂಥದ್ದು ಇರ್ಬೋದು. ಇನ್ನು ಇಲ್ಲಿ ಪ್ರಧಾನಿ ಹುದ್ದೆ ಇಲ್ಲದ ಕಾರಣ ಅಧ್ಯಕ್ಷರೇ ರಾಷ್ಟ್ರದ ಆಡಳಿತವನ್ನ ನೋಡಿಕೊಳ್ತಾರೆ, ಮುಖ್ಯಸ್ಥರಾಗಿರ್ತಾರೆ. ಹೀಗಾಗಿ ಅವರನ್ನೇ ರಾಷ್ಟ್ರಪತಿ ಅಂತಾರೆ, ಅಧ್ಯಕ್ಷ ಅಂತಲೂ ಕೂಡ ಕರೀತಾರೆ. ಅಂತಹ ವ್ಯಕ್ತಿಯ ಈ ಸಾವು ಈ ಶ್ರೀಗಳ ಭವಿಷ್ಯವಾಣಿಯನ್ನ ನಿಜವಾಗುವಂತೆ ಮಾಡಿದೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಇನ್ನು ಕೆಲ ದಿನಗಳ ಹಿಂದಷ್ಟೇ ಸ್ಲೋವಾಕಿಯಾದ ಪ್ರಧಾನಿ ರಾಬರ್ಟ್ ಫಿಕೋ ಮೇಲೆ ದುಷ್ಕರ್ಮಿಗಳು ಗುಂಡಿನ ದಾಳಿಯನ್ನು ನಡೆಸಿದ್ರು. ಈ ವೇಳೆ ತೀವ್ರವಾಗಿ ಗಾಯಗೊಂಡಿದ್ದಂತಹ ರಾಬರ್ಟ್ ಫಿಕೋ ಪವಾಡ ಸದೃಶವಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ರು. ಅಲ್ಲದೆ ದೊಡ್ಡ ಅವಘಡಗಳು ಸಂಭವಿಸಲಿದೆ ಮತ್ತು ಒಬ್ಬರ ಮೇಲೆ ಈ ಬಾಂಬ್ ದಾಳಿ ಮತ್ತು ಈ ರೀತಿಯಾದಂಥ ಶೂಟೌಟ್ಗಳು ಕೂಡ ನಡೀತವೆ ಅನ್ನುವಂತಹ ಒಂದು ಪರೋಕ್ಷ ಎಚ್ಚರಿಕೆಯನ್ನ ಈ ಮೂಲಕ ಕೋಡಿಮಠದ ಶ್ರೀಗಳು ಕೊಟ್ಟಿದ್ರು. ಅದೇ ರೀತಿ ಇಲ್ಲೂ ಕೂಡ ಆಗಿದೆ ಅನ್ನೋದು ಗೊತ್ತಾಗ್ತಿದೆ. ಹಾಗಾದ್ರೆ ಕೋಡಿಮಠದ ಶ್ರೀಗಳು ಏನ್ ಹೇಳಿದ್ರು ಒಂದ್ಸಲ ನೋಡ್ಕೊಂಬೇಡ ಬನ್ನಿ. ವರ್ಷದ ಆರಂಭದಲ್ಲಿ ಗದಗದಲ್ಲಿ ಜನವರಿ 26ರಂದು ಭವಿಷ್ಯವನ್ನು ನುಡಿದಿದ್ದಂಥ ಕೋಡಿಮಠದ swamiji ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಸಂಕಷ್ಟ ಎದುರಾಗುತ್ತೆ. 2024 ಜಗತ್ತಿಗೆ ಕಂಟಕ ಆಗಲಿದೆ. ಜಗತ್ತಲ್ಲಿ ದೊಡ್ಡ ಅವಘಡಗಳು ಸಂಭವಿಸ್ತವೆ. ಅಕಾಲಿಕ ಮಳೆಯಾಗಿ ಲಕ್ಷಾಂತರ ಜನರಿಗೆ ಸಮಸ್ಯೆ ಆಗಲಿದೆ. ಪ್ರಕೃತಿ ಮುನಿದು ಭೂಕಂಪ, ಜಲಕಂಟಕ ಎದುರಾಗುತ್ತೆ. ಅದರ ಜೊತೆಗೆ ಈ ವರ್ಷ ಜಗತ್ತಿನ ದೊಡ್ಡ ಸಂತರೊಬ್ಬರ ಕೊಲೆಯೂ ಕೂಡ ಆಗುತ್ತೆ. ಜೊತೆಗೆ ಒಂದೆರಡು ಪ್ರಧಾನಿಗಳ ಸಾವಾಗುವಂತ ಲಕ್ಷಣ ಇದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ದೇಶದಲ್ಲಿ ಅಸ್ಥಿರತೆ, ಯುದ್ಧ ಭೀತಿ, ಅಣುಬಾಂಬ್ ಸ್ಫೋಟಗೊಳ್ಳುವಂತ ಸಾಧ್ಯತೆ ಇದೆ ಅಂತ ಹೇಳಿ ಕೋಡಿಮಠದ ಶ್ರೀಗಳು ಭವಿಷ್ಯವನ್ನು ನುಡಿದಿದ್ದಾರೆ. ಹೀಗಾಗಿ ಇದು ಈಗ ಮತ್ತಷ್ಟು ಆತಂಕವನ್ನು ಹೆಚ್ಚಿಸಿದೆ. ಜೊತೆಗೆ ಇನ್ನಷ್ಟು ದುರ್ಘಟನೆಯ ಮುನ್ಸೂಚನೆಯನ್ನು ಕೊಡ್ತಿದೆ. ಹೀಗೆ ಮುಂದುವರೆದ್ರೆ ಜಗತ್ತಿನಲ್ಲಿ ಇನ್ನಷ್ಟು ಆತಂಕಕಾರಿ ಘಟನೆಗಳನ್ನು ನಾವು ನೋಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗುತ್ತಾ ಅನ್ನುವಂಥ ಭಯವೂ ಕೂಡ ಕಾಡುತ್ತಿದೆ. ಅದ್ರ ಜೊತೆಗೆ ಈಗಾಗಲೇ ಸಾಕಷ್ಟು ದುರ್ಘಟನೆಯನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಅದಕ್ಕೆ ಇನ್ನಷ್ಟು ದುರ್ಘಟನೆಗಳು ಸೇರ್ಪಡೆ ಆಗ್ತವ, ಇನ್ನಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಜೀವವನ್ನು ಕಳ್ಕೊಳ್ತಾರ, ಈ ರೀತಿಯಾದಂಥ ಆತಂಕವು ಕೂಡ ಸೃಷ್ಟಿಸಿರೋದಂತ ಸತ್ಯ. ಅದರ ಜೊತೆಗೆ ಪ್ರಾಕೃತಿಕ ವಿಕೋಪಗಳು ಕೂಡ ಈಗಾಗಲೇ ಶುರು ಆಗಿದ್ದಾವೆ. ಇದು ಇನ್ನೂ ಕೂಡ ಹೆಚ್ಚಾಗುತ್ತೆ ಮತ್ತು ಇನ್ನಷ್ಟು ಸಂಕಷ್ಟ ಎದುರಾಗುತ್ತಾ, ಸಾವಿರಾರು ಜನ ಜೀವವನ್ನು ಕಳ್ಕೊಳ್ಳೋಂಗಾಗುತ್ತಾ, ನೆಲೆ ಸೂರು ಗೀರು ಎಲ್ಲವನ್ನು ಕೂಡ ಕೊಚ್ಕೊಂಡು ಹೋಗುತ್ತಾ, ಜಲ ಪ್ರವಾಹ ಅನ್ನುವಂಥ ಭಯವೂ ಕೂಡ ಇದೆ. ಈಗಾಗಲೇ ಸಿಡಿಲು ಗುಡುಗುನ ಆರ್ಭಟ ನೋಡಿದ್ರೆ ಬಹುಶಃ ಎಂಥವರು ಕೂಡ ಬೆಚ್ಚಿ ಬೀಳಿಸುವಂತಿದೆ. ಪ್ರಕೃತಿ ದೇವ ಈ ರೀತಿ ಮುನಿದುಕೊಂಡಿದ್ದಾನ ಅನ್ನೋದು ಸಾಕಷ್ಟು ಕಡೆ ಹೇಳ್ತಿರುವಂಥ ಪ್ರಶ್ನೆ. ಅದೇ ರೀತಿ ಆಗುತ್ತಾ ಕಾದು ನೋಡಬೇಕು. ಏನನ್ಸುತ್ತೆ ಸ್ನೇಹಿತರೆ, ಕೋಡಿಮಠದ ಶ್ರೀಗಳ ಈ ಭವಿಷ್ಯವಾಣಿ ಒಂದೊಂದೇ ಒಂದೊಂದೇ ನಿಜವಾಗ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.